ಮಾವ ಹಂಗ್ ನೋಡ್ಬೇಡ ನೀನು ಮತ್ತೆ.
ಯಾರ ಯವ್ವ ಪದಕದವನ?
ಅಲ್ವಾ ಅಲ್ಲೋಡ್ ಒಳ್ಳೆ ಹೆಂಗ್ ಸುತ್ತ ಹೆಂಗ್ ಕುಂತ ನೋಡು ಅವನು.
ಅವ ಯಾಕ ಹಂಗ ಕುಂತಾನ ಹೇಳ?
ಹೆಂಗ್ ಯಾಕ
ಹ್ಞೂ, ನೀ ಸೊಳ ಮಗಳು ಬರೋದ್ ಬಂದ್ಲು ಒಂದ್ ಇಪ್ಪತ್ತು ವರ್ಷ ಹಿಂದ ಬಂದ್
ಏ ಏನ್ ಅನ್ನೋದದು?
ಅಂದ್ರೇನ?
ಹೆಣ್ಣು ಮಕ್ಕಳಿಗೆ ಗೌರವ ಮರ್ಯಾದೆ ಅಂತ ಕೊಡ್ಬೇಕು.
ಅಪ್ಪಿ ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗ ನಾಳೆಗ್ ಮುಂಜಾನೆ ನೋಡ್ಬೇಕಾರ ನೀ ನಾಕ್ ನಾಕ್ ಮಂದಿ ಈ ಹಿರಿಯರ್ ಅದಾರ ಅಲ್ಲಿ ಇಲ್ಲಿ ಅವ್ರ ಗುಡಿ ಕಾಟಿಗೆ ಬೇಂಗ್ರದ ಕಾಟಿಗೆ ಕುಂತಿರ್ತಾರ ಅಲ್ಲಲ್ಲೇ.
ಏನಂತ? ಹಾ, ಏನಂತ?
ಏನ್ ಮಾತಾಡ್ತಾರ ಅವ್ರು?
ಏನು ಮಾತಾಡ್ತಾರ?
ಏನ್ ಹಾಡಿದ್ರಲ್ಲ ಆ ಸೊಳ ಮಕ್ಕಳು ನಿನ್ನೆ?
ಅಮ್ಮ ಹಂಗನಾತೋಡಿ, ಇನ್ನೊಂದು ಆರು ವರ್ಷದಿಂದ ಇವ ಸಿಗ್ಬಾರ್ದಿತ್ತ ಇಂತ ಅಂತ ಹೇಳತ್ತಾರ.
ಇವು ನಮ್ಮ ನಡೀತೈತಾಳ, ನಮಗ್ ನಡುತ್ತಿದ್ದೆ.
ನಡೀತಿದ್ದೇನ?
ಏನಂತಾರ ಗೊತ್ತ ನೀವ್ರ?
ಏನಂತಾರ?
ಏನ್ ಹಾಡಿದ್ರಲ್ಲ ಆ ಸೊಳ ಮಗ ನಿನ್ನೆ? ಅನಾಹುತ, ಏ ಡ್ಯಾನ್ಸ್ ಅನಾಹುತ ಮಾಡಿದ್ರಲ್ಲ ಸೊಳ ಮಕ್ಳು ಎಲ್ಲಿದ್ದ ಬಂದಿದ್ರೆ ಏನ?
ಅಂತ ಬಿರಿ ಮರ್ಯಾದೆ ಕೊಡ್ತಾರ.
ಆಕ್ಚುಲಿ ನಮ್ಮ ಉತ್ತರ ಕರ್ನಾಟಕದ ಸೊಳೆ ಮಗ ಅನ್ನೋದು ಅವ್ರ ಮನಸ್ಸಿಗೆ ಎದ್ರ ಮಾತ್ರ ಬರುವಂತ ಡೈಲಾಗ್ ಇದು. ಖಾಲಿ ಪಿಲಿ ರೊಕ್ಕ ಕೊಡ್ತೀನಿ ಅಂದ್ರೆ ಯಾರು ಅನ್ನೋದಲ್ಲ ಇದನ್ನ.
ಒಂದ್ಸರಿ ಅಂದು ಬಿಡ್ರಿ ಅವ್ರಿಗೆ.
ಹಂಗಲ್ಲದ, ಇದ್ದಾಗ ಅನ್ನೋದಲ್ಲದ.
ಈಗ
ನಾಳೆ ಬೇಕಾದ್ರೆ ನೀ ಬಾ, ಇದನ್ನ ಅನ್ಲಿಲ್ಲ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಈ ಬೇಗಳ ನಾವು ಬೇಯಿಸ್ಕೋಬೇಕಂದ್ರ ಅವ್ರ ಮನಸ್ಸಿಗೆ ಗೆದ್ದಿರ್ಬೇಕು ಒಂದು.
ಹಾ,
ಇಲ್ಲ ಏನಾರಲ್ಲ,
ಏಸ್ ಜನ ಕೇಳ್ತಿ, ಏಸ್ ಹುಡುಗಿಯರ ಮನ್ಸ್ ಗೆದ್ದಿ ಅಂತಿನ್ನ.
ನಾವು ಹುಡುಗಿಯರಿಗೆ ನಮಗ ಆಗಿ ಬರೋದಿಲ್ಲ.
ಓ ನಿಮಗ
ಅದ್ರ ಸಂಬಂಧ ಇನ್ನೊಂದು ರೆಕಾರ್ಡ್ ಬರುತ್ತೆ ಸದ್ದ.
ಯಾವ್ದದು?
ನನಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ. ಕೈ ಸುಡುತ್ತ
ಹತ್ತು ರೂಪಾಯಿ ಕೊಟ್ಟು ಹಿಂದ್ ಬಾ ಅನ್ನಕತ್ತ ನಾವು.
ಅಣ್ಣ ಅಟ್ಟು ಕೊಟ್ಟಿದ್ದ ವಾಜಿನಿ.
ಅಲ್ಲ ಹತ್ತು ರೂಪಾಯಿ ಕೊಡಲ್ಲ,
ಏ ಅಣ್ಣ ಎರಡು ವಿಮಾನ ಬರ್ತಾವ, ಅದನ್ನ ವಿಚಾರ ಮಾಡ್ಲಾರ್ದ ನಿಂಗೆ ಹತ್ತು ರೂಪಾಯಿ ಕೊಟ್ಟ ಅಣ್ಣ ವಿಚಾರ ಮಾಡಿ.
ಕನ ಕನದಲ್ಲಿ ಕೇಸರಿನ ಆರೋ ಹಿಂದ್ ಬಾ ಅಂದ್ ಎದಕ್ಕಂತ ಗೊತ್ತಾದಲ್ಲ.
ಹಾ, ಅದು ನಿಮ್ ನಿಮ್ ಪರ್ಸನಲ್ ಅಪ್ಪ, ನಮಗೇನು ಗೊತ್ತ.
ಹೊಳಿ ನೋಡಕ್ ಬಾ, ನಾನು ನೋಡಕ್ ಕಾಕ ಹೊಳಿ ನೋಡಕ್ ಬಾ ಅಂದಂತ.
ನನಗೂ ಆಯಲಿದ್ದ ಸಂಶಯ ಇದ್ದ ಇತ್ತ.
ಎದಕ್
ಎಲ್ಲರೂ ಮುಂದೆ ಕುಂತ್ರ ಅವ ಅಣ್ಣ ಬರೀ ನಿನ್ ಹಿಂದ ಕೂತಾನಲ್ಲ ಗಾಡಿ ಮ್ಯಾಗ.
ಮತ್ ಕೈ ಮಾಡಿ ಕರಿತೇವಲ್ಲ ಯಪ್ಪ, ಅವ್ರ ಈ ಗ್ಯಾಂಗ್ ರೇಪ್ ಮಾಡವ ಯಪ್ಪ. ನಿನ್ ಹತ್ತು ರೂಪಾಯಿ ಇಲ್ಲೇ ಇರ್ಲಿ ಯಪ್ಪ, ಅದ ತಾಟ್ನ್ಯಾಗ ಆಮೇಲೆ ಭಾಳ ಐತಿ.
ಆದ್ರ ಹುಷಾರೇನ
ಹಾ ಇಲ್ಲಿ ಎದ್ ಬರ್ರಿ ನಾ.
ಏನು ಎರಡು ಮುಂದ ಯಾರು ಮಾಡುದು?
ಇವು ಸ್ಕ್ಯಾನರು ಅಂದ್ರೆ ಇವ್ರು ಏನ್ ಕುಂತಾರಲ್ಲ ಯಪ್ಪ, ಈಕಿಗೆ ಈಕಿಗೆ ಐವತ್ತು ರೂಪಾಯಿ ಕಲಾಕಾನಿ ಕೊಟ್ರಿ, ಊರ್ ನೂರು ರೂಪಾಯಿ ಕಲಾಕಾನಿ ಕೊಟ್ರಿ.
ಹ್ಮ್
ನಿಮ್ ಊರಾಗ ಹೊಟ್ಟೆ ಹೆಂಗಿ ಸೋನ ಕಳೆದು ಒಬ್ಬರ ಹತ್ತು ರೂಪಾಯಿ ಗ್ಲಾಸ್ಗೆ ಸೋಡಾಕಾರ. ಹಾ ಸ್ಕ್ಯಾನರ್ ಮಾಡು ಮಾಮ.
ಅಣ್ಣ ಅಣ್ಣ ಮುಗ್ದಿಂದ ಭೇಟಿಯಾಗ್ನಿ, ಹೊಳಿ ದಂಡಿ ಹೋಗ್ನು. ಇಲ್ಲೆಲ್ಲ ಯಾವಾರ ಬಗೆಹರಿ
ಆ ಮೊದಲ ಹೊಳಿದಂಡೆ ಮುಚ್ಚ ಕಾಸಾಕದ ಮೊದಲು ಮುಸ್ತಿರ್ ಬಿಡಪ್ಪ. ನೀ ಬಿಳಿ ಕಾಕ ಆರಾಮಿದ್ರೆ ಮೊದಲು ಮಾಡು ಯಪ್ಪ. ಹಿಡಿ ಸ್ಕ್ಯಾನರ್ ಐತೆ ಅವನು ಏನಿದು ಒಬ್ಬರ ಒಂದ್ ರೂಪಾಯಿ ದಾನ ಧರ್ಮ ಹೋಲ್.
ಹೇಳ್ತಿದ್ದೆ ನಿಮ್ಮ ಅವ್ವ ಬಡಬಡದ.
ಆ ನೀನ್ ಅವ್ನ ಲಗೇಜ್ ಆಡಿದ್ರೆ ಕೊಂದೇ ಬಿಡ್ತಾನ ಅಂತ ಹೇಳ್ತಿದ್ನಿ, ಅದಕ್ಕೆ ಲೇಟ್ ಆಗಿಬಿಟ್ಟು ಬಂದಿಲ್ಲ.
ಹೌದು, ಚಲೋ ನಕ್ಷತ್ರ ಒಳಗ್ ಹುಟ್ಟ್ಯಾರ.
ಒಳ್ಳೆ ಅದ್ಭುತವಾದ ನೃತ್ಯ ಮಾಡ್ಯಾಳ. ಏ ಅವೇ ಏನಿದ್ರ ಬೇ ಏನ್ ಆಟ ಹಚ್ಚ ಅಣ್ಣ, ಡ್ಯಾನ್ಸ್ ಚಲೋ ಐತ್ರಿ. ಆದ್ರ ಒಂದ್ ರಿಕ್ವೆಸ್ಟ್, ನೆಕ್ಸ್ಟ್ ರೌಂಡಿಗೆ ತಿಂಡಿ ಜಾನಪದಕ್ಕೆ ಡ್ಯಾನ್ಸ್ ಮಾಡ್ಬೇಕು ನೀ. ಓಕೆ, ಅದ್ಭುತವಾದ ನೃತ್ಯಗಾರ್ತಿ ಅಣ್ಣ. ಎಲ್ಲಿಂದ ಕರ್ಸಿವ? ಪುಣೆ. ಓಕೆ, ಪುಣಾದಿಂದ ಬಂದ್ರು ಕೂಡ ಮಸ್ತ್ ಕನ್ನಡ ಮಾತಾಡ್ತಿ. ಈ ಅವಿಗೆ ನಮ್ಮ ಶೈಲಿ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಓಕೆ, ನಮ್ಮ ಜಗದಾಳ್ ಕಾರ್ಯಕ್ರಮದಲ್ಲಿ ಅತ್ಯದ್ಭುತವಾಗಿ ಡ್ಯಾನ್ಸ್ ಮಾಡಿರುವಂತ ನೃತ್ಯಗಾರ್ತಿ, ಒಳ್ಳೆ ಎನರ್ಜಿ ನೃತ್ಯಗಾರ್ತಿ ನಮ್ಮ ಕಲ್ಯಾಣಿ ಒಂದಕ್ಕನ ಹಾಪ ಹಾಪಿ ಆಗ್ಯಾಳ, ಯಾನೇದಕ್ಕೆ ನಕ್ಕಳೇನೋ ಗೊತ್ತಿಲ್ಲ. ಓಕೆ, ನಿನ್ನ ಡ್ಯಾನ್ಸ್ ಅನ್ನ ಮೆಚ್ಚಿ ನಾನು ನನ್ನ ಮನಸ್, ಇದು ನಾಟಕ ಅಲ್ಲ, ನಾ ತಾಳಲಾರಿ ತಾಳಲಾರಿ ಅಂದ್ರೆ ಯಾರು ಕೇಳೋದಿಲ್ಲ ಇಲ್ಲಿ. ಹಾ, ಈ ಒಂದು ನೃತ್ಯನ ಮೆಚ್ಚಿ ನಿಮ್ಮೆಲ್ಲರ ಸಮ್ಮುಖದೊಳಗ ಇವತ್ತು ನಾನು ನನ್ನ ಮನಸಾರೆ ಒಬ್ಬರಿಗೆ ಕಲಾ ಕಾಣಿಕೆ ಕೊಡತ್ತೀನಿ. ಯಾಕಂದ್ರ ಅಣ್ಣ ಹೇಳ್ತೀನಿ ತಡ್ರಿ, ನಾ ಒಂದ್ ಎರಡು ನಿಮಿಷ ಟೈಮ್ ಕೊಡ್ರಲ್ಲ. ಹಾ, ಯಾರ ಇನ್ನೂ ಫೋನ್ ಪೇ ಮಾಡೋರು ಇದ್ರೆ ಮಾಡ್ಬೋದು ಕಲಾ ಕಾಣಿಕೆ. ಯಾಕಂದ್ರ ಸ್ಕ್ಯಾನರ ನಮ್ಮ ಆಹಾ ಈಕೆ ನಂಬರ್ ಕೊಟ್ರಿ ನೀವು ಬೆಳತನ ಮಕ್ಕೊಳೋದಿಲ್ಲ ಅನ್ನೋದು ನನಗೆ ಗೊತ್ತೈತಿ. ಇವ್ರು ಹೆಂಗ ಮಾಡ್ತಾರ, ನೀ ವಿಡಿಯೋ ಮಾಡವಣಪ್ಪ ಅಂದ್ರ ನಾಳೆ ಮುಂಜಾನೆ ನಂದು ಡೈರೆಕ್ಟ್ ಸುಮೀರು ಅಣ್ಣ. ಒಳ್ಳೆ ಅದ್ಭುತವಾದ ನೃತ್ಯಗಾರ್ತಿ ನಮ್ಮ ಶೈಲಿ ಅವರಿಗೆ ನಾಳೆಗೆ ಇದ್ರಾಗ ಚಾಕ್ಲೇಟ್ ತಗೊಂಡ್ ತಿನ್ನ, ಯಾಕಂದ್ರ ಬೆಂಕಿ ಡ್ಯಾನ್ಸ್ ಮಾಡಿ ಬರ್ರಿ ಒಂದ್ಸರಿ ಜೋರ ಚಪ್ಪಾಳೆ. ಈ ಕಲಾಕಾಣಿಕೆ ಎಸ್ಪೆಷಲಿ ಮ್ಯೂಸಿಕ್ ಮೈಲಾರಿ ಕೊಟ್ಟಾನ, ನೀನ್ ಅವರಿಗೆ ಧನ್ಯವಾದಗಳನ್ನ ಹೇಳಬೇಕು. ಓಕೆ, ಹಾ ಬೇಡ,
ನನ್ನ ಮಗ ಹಳೆಯ ಅಣ್ಣ.
ನಾ ನಿನಗ ಅಣ್ಣ, ಅವ ನಿನಗ, ಮತ್ ನಾವಿಬ್ರು ಅಣ್ಣತ್ ಮಾತೀವಲ್ಲ, ಹಳೆ ಅಲ್ಲ ಮಗಳ ಗಂಡ.
ಹೌದು, ಹಳೆಯ
ಹಾ, ಮತ್ ಸೇಮ್ ಹೇಳ್ದೆ ನೀ, ಬ್ಯಾರೆ ಏನು ಪರ್ಕ ಇಲ್ಲ, ನಿಂಗ ಮಗ ಆಗ್ಬೇಕು.
ನನ್ನ ಮಗ.
ಹೆಣ್ಣರ ಹಡಿಬೇಕಿಲ್ಲ.
ಆ ತರ ಒಬ್ರಿಗೆ ಕಣ್ಣೆತ್ ಕೂಡ ನೋಡಂಗಿಲ್ಲ.
ಆ ಕಣ್ಣೆತ್ ನೋಡಂಗಿಲ್ಲ, ನೋಡಿದಂದ್ರ ಬಿಡಂಗಿಲ್ಲ.
ಇಲ್ಲಿ ತನ ಯಾವ್ದು ಅటు ಚಂದ ಬೆಳೆಸಿ ನಾನು ಆ ತರ ಎಲ್ಲ ಮಂದಿಗೆ ಅನ್ನಂಗಿಲ್ಲ.
ಹೌದೌದು, ನೋಡಿದ್ರ ಗೊತ್ತಾಕೈತಿ ಎಷ್ಟು ಚಂದ ಬೆಳೆಸಿ ಅನ್ನೋದು.
ಹಾ, ಮತ್ತ ಹಾಲ್ ಬಿಟ್ರೆ ಮತ್ತೇನು ಕುಡಂಗಿಲ್ಲವ.
ಆ ಈಗೂ
ಅಲ್ಲ, ಹಾಲಲ್ಲಿ
ಡೈರಿ ಡೈರಿ ಡೈರಿ
ಮುತ್ತನ ಈಗೂ
ಹಾಲೊಳಗೆ ಕೇಸರಿ ಹಾಕಿ ಕುಡಿತಾನವ.
ಏ ಅಲ್ಲ ಬಿಡ, ನಮ್ಮ ಇವರು ನೀ ಹೇಳಪ್ಪ ಜೇನ್ ಕುಡಿಸಾಳಕ್ಕೆ.
ಹಾಲಲ್ಲಿ ಹೇಲಾಕಿ.
ಏ ಇಲ್ಲ,
ಏ ಹೇಳ ಹ್ಯಾಂಡ್ ಯಾಲ ಕೇಳೋದು.
ಆ ಅದು ಯಾಲಕ್ಕಿ, ಏಲಕ್ಕಿ ಅಲ್ಲ, ಯಾಲಕ್ಕಿ ಅನ್ಬೇಕದು.
ಓಕೆ, thank you Lakshmavva. ಆ ಬೆಂಕಿ ಅಂತ ಮಗನ್ ಹಡ್ದಿ ಹುಟ್ಟಿದ ಡೇಟ್ ಆಫ್ ಬರ್ತ್
ಹೌದಲ್ಲ? ಆ ಅದು ಹದಿನೆಂಟರ ಎಂಬತ್ತರ.
ಆ ಹದಿನೆಂಟುನೂರ ಎಂಬತ್ತರಾಗ
ಆಹಾ,
ಆ ಹತ್ತೊಂಬತ್. ಆ
ಯಾಕಂದ್ರ ಬಾಳ್ ಬಾಳ್ ವರ್ಷ ಆತಲ್ಲ, ಕನ್ಫ್ಯೂಸ್ ಆಗತೈತಿ ನನಗ.
ನಿನ್ನ ಮಗಂಗ ನಿನಗ ಕನ್ಫ್ಯೂಸ?
ಹೌದು ಹೌದು, ಕನ್ಫ್ಯೂಸ್. ಯಾಕಂದ್ರ ಅವ ಸರ್ಕಾರ ದವಾಖಾನೆ ಹುಟ್ಟ್ಯಾನ.
ತಡಿ ತಡಿ, ಯಾವ ದವಾಖಾನಿ, ಎಲ್ಲೇ, ಯಾವ ತಾಲೂಕ?
ಇಲ್ಲೇ ಅತ್ನಿ ಒಳಗ, ಅತ್ನಿ ಒಳಗ
ಅತನಿ ಒಳಗ ಸಿಜ್ರನ ನಾರ್ಮಲ್?
ಅವ ಸಿಂಕೊಳಗ ಬಿದ್ದಾನ.
ಏ ನಿನ್ನ ಅವನ್ ಎದಕ್ ದತ್ತಕ್ ತಗೊಂಡನಂತ ಹೇಳು.
ಆ ಏ ತಡಿ, ಎಲ್ಲಿ ಏನಂತ?
ನಿನ್ನ ಅವನ್ ಎದಕ್ ಇವಳು ಒದರಾತಿ?
ಅವ ಸಿಂಕೊಳಗ ತಾನಾಗೆ ಬಿದ್ಬಿಟ್ಟ.
ಹಾ,
ಆಕೆ ಹೇಳತ್ತಾಳ ಉದಿರಿ ಬಿದ್ದಾನ ಅಂತ ಹೇಳತ್ತಾಳ.
ಬಾಳ ಚಲೋ ನಕ್ಷತ್ರ ಒಳಗ ಹುಟ್ಟನವ.
ಯಾವ್ದಿತ್ ನಕ್ಷತ್ರ?
ಮೋಸ್ಟ್ಲಿ ಅಮಾಸಿ ತಗೋ,
ಅವಿ
ಅದಕ್ಕೆ ಸ್ವಲ್ಪ ಕಪ್ಪಾಗಿ ಹುಟ್ಟನ ಅಷ್ಟೇ.
ಎಷ್ಟು ತಿಂಗಳ ನೀನು?
ಬ್ಯಾಡ ಬಿಡು, ಆಮ್ಯಾಗ ನಾ ಅವ್ರಿಗೆ ಹೇಳ್ತ ನಾನು ಹೋಗಿ. ಏ ನಿನ್ನ ಅವನ.
ನಾ ಒಂದ್ ಡೈಲಾಗ್ ಹೇಳ್ಕೊಡ್ತೀನಿ.
ಹಾ,
ಉರಿಯುವ ಬೆಂಕ್ಯಾಗ ಕಾಸಿದ ಬಿಸಿ ತುಪ್ಪ ತಂದು ಸುರದಂಗಾತ.
ಉರಿಯುವ ಬೆಂಕಿಯಾಗ ಕಾಸಿದ ತುಪ್ಪ ತಂದು ತಂದು ಸುರ್ದಂಗಾತ.
ಆಹಾ, ಅದಕ್ಕ ನಿಮ್ಮವನ ಕನ್ನಡ ಶಾಲೆ ಕಲೀರಿ ಅನ್ನೋದು ಇದಕ್ಕ.
ಆ, ಇಲ್ಲ, ನಮ್ಮಂಗ ಇಂಗ್ಲಿಷ್ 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 ಕಲಿಬೇಕು. ಈಗ ಕನ್ನಡ ಕಲ್ತವ್ರಿಗೆ ಯಾರಿಗೆ ಈಗ ಕೊಡಂಗಿಲ್ಲ ಹೆಣ್ಣ, ಗೊತ್ತೈತೇನ? ಇಂಗ್ಲಿಷ್ ಕಲ್ತವ್ರಿಗೆ ಕೊಡ್ತಾರ.
ಯಾರಿಗ ಬೇಕಾಗೈತಿ ಹೆಣ್ಣ?
ನಮ್ಮಂತ ಇಂಗ್ಲಿಷ್ ಒಳಗ್ ಮಾತಾಡ್ತಾರಲ್ಲ.
ಏ ಬಾಯ್ಲವಿ, ಯಾರಿಗ ಬೇಕಾಗೈತಿ ಹೆಣ್ಣ?
ಹಾ, ಯಾಕ ಬ್ಯಾ ಮಾಡ್ಕೊಳಂಗಿಲ್ಲ ನೀವು? ಹಾ, ಮತ್ತ
ನಾವ್ ಲವ್ ಮ್ಯಾರೇಜ್ ಹಾಕಿವ್ ನಾವು.
ಹಲೋ, ನಮ್ಮಂತ ಹುಡುಗಿಯರು ಯಾರ ಎಂತವ್ರನ್ನ ಇಷ್ಟಪಡ್ತಾರ ಗೊತ್ತಾ?
ಎಂತಾರನ?
ಎರಡೆರಡ್ ಲಕ್ಷ ಇರ್ಬೇಕು, ಇಂಗ್ಲಿಷ್ ಇಂಗ್ಲಿಷ್ ಆಗಿ ಮಾತಾಡ್ಬೇಕು, ಕನ್ನಡ ಮಾತಾಡಕ್ ಬರಬಾರ್ದು ಅವ್ರಿಗೆ, ಗೊತ್ತಾ?
ಎದಕ್ಕ? ನೀ ಇಂಗ್ಲೀಷ್ ಮಾತಾಡ್ತೇನ?
ಹಾ ಹೌದು, I don't know. ಹಾ ಎಸ್, ಹಾ
ಅವಲಿ ಯಾಪ ಇದು ಶೇಬೋನಿಗೆ ಏನಂತಾರ?
apple apple dog
ನಾಯಿಗೆ? ಗಂಡ ನಾಯಿಗೆ?
boy dog boy dog
ಆ ಇವನು ಶಾನ್ಯಕ್ಕಾಗಿ ಎಮ್ಮಿಗೆ?
buffalo
ಹಾ, ಕ್ವಾಣಕ?
buffalo cows cows
ಆ ಏ ಅಣ್ಣ ಹೋರಿ ಕೌಸ್ ಅಂತ.
corn
ಏ ಹೋಲಿ ತಡಿ ತಡಿ.
horse horse
ಏ ನಮ್ಮ ಕಾಕಾಗ ಇಂಗ್ಲೀಷ್ ಅಂತ ಕಾಕಾಗ ಏನಂತಾರ?
ಕಂಕಸ್.
ಏನ
Wow, very nice small yeah.
ಮುಂದ್ ಹೋಗ್ಬೇಡ ಬಾ.
ನಿನ್ನ ಸ್ಮೈಲ್ ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ.
ಏಯ್ ಅವಿ ಕಾಕ ಮಾತಾಡ್ಕೊಂತ ಅಲ್ಲಿ ಒಟ್ಟ ಹೋಗ್ಬೇಡ.
ಬಾರಿ.
ಏಯ್ ಕಾಕ ನಿಂಗ ಕಾಕ ಕಾಕ ನಿನಗ ಏ ಕಾಕ ನಿಂಗ ಕಾಕ ನಿಂಗ್ ಕರಿಯ ಏ ಕರಿಯ ಅಂದಾಳೋ ಕಾಕ ಈಕೆ ಕಾಕ ನಿಂಗ ಏ ನಿನ್ನವನಿ ಎಲ್ಲ ಅಣ್ಣ ಕೇಳೈತಿಲ್ಲ ನಿಮಗ?
ಇಲ್ಲ, ಸ್ಮಾರ್ಟ್ ಬಾಯ್, ಸ್ಮಾರ್ಟ್ ಬಾಯ್. ಇಲ್ಲ, ಸುಳ್ಳ ಸುಳ್ಳ
ಅಣ್ಣ ನಿಮ್ಗೆಲ್ರಿಗೂ ಕೇಳೈತಿಲ್ಲದ?
ಬಾಯ್.
ಅವಿ ಅವಿ ಕಲರ್ ಬಗ್ಗೆ ಮಾತಾಡಬೇಡ.
ಹಾ, ಏನದು? ಯಾ-
ಕಲರ್ is not important, ಒಳಗಿನ ಕದರ್ ಬಹಳ ಇಂಪಾರ್ಟೆಂಟ್ ಆಗೈತೆ.
ಏ,
ಮತ್ತ
ಬಿಡ್ರಿ, ಕೈ ಬಿಡ್ರಿ.
ಅವಿ ಕಾಕಾ ಕರಿಯ ಅಂದಿಲ್ಲಿ, ಕಾಕನ ಕಲರ್ ನೀ ತಲೆ ಮ್ಯಾಗ ಹೊತ್ತ ಅಡ್ಡಾಡ್ತಿ, ನಿನ್ನ ಕಲರ್ ಕಾಕ ಎಲ್ಲಿ ಹೊತ್ತ ಅಡ್ಡಾಡ್ತಾನ ಗೊತ್ತನ?
ಹೌದು. ಎಲ್ಲಿ? ಏ
ಅಂಗಾಲಾಗ ಇಟ್ಕೊಂಡ್ ಅಡ್ಡಾಡ್ತಾನ, ನೆನಪಿರ್ಲಿ ನಿನಗದ.
ಮಾವ, ನಾನು ಪ್ರೀತಿಯಿಂದ ಕರಿಯ I love you ಕರಿ,
ಕಬ್ಬಿನ ಹೊಲದ ಮೇಲಾನೆ. ಹ ಅವ ಬೆಳ್ಳಿ I love you ಅನ್ನೋದಲ್ಲ, ಅವ ಬರ್ಗೆಟ್ಟ ಕೂತಾನವ.
ನೀನು ಬೆಳ್ಳಿ I love you ಬೆಳ್ಳಿ. ಯಾಕ?
ಅವಾಗ ಬೆಳ್ಳಿ ನೋಡಲ್ಲಿ ಎಂಟು ಮಂದಿ ಹಿಡಿದ್ರು ಬಗ್ವಲ್ಲ ಅದು ಹೋರಿ.
ಮಾವ, ನೀ ಯಾವ್ದು ಬ್ರ್ಯಾಂಡ್ ಇರ್ಬೇಕು ನೀನು ಕುಡ್ದಿರೋದು?
ಅಭಿ ಅದು ಪಕ್ಕ ಒರಿಜಿನಲ್ ಚಾಯ್ಸ್.
ಅದಕ್ಕ ಮಾವ ಎಷ್ಟು ಶಕ್ತಿಶಾಲಿ ಬಾಹುಬಲಿ ಆಗಕತ್ತಾನ.
ಅಪಿ ಕುಡ್ದಿಲ್ಲ ಅವ ಕಾಕ.
ಒಡ್ಕೋ.
ಓಡ್ಕೊ
ಅಲ್ಲ ಅನ್ನೋದು, ಅಲ್ಲ ಅನ್ನೋದು ಮತ್ ಯಾವ್ದು?
ಓಡ್ಬಂಕಣ್ಣು ನಿಮ್ಮವನು ಹೊಡ್ಕೋತ.
ಅದ್ ಯಾವ್ದಾದ್ರು ಇನ್ನೊಂದು ಐತ್ಲ, ಒಡ್ಕೋ.